ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ನೀವು ರಾಯರ ಭಕ್ತರು. guru raghavendra swamyಗಳಂದರೆ ತುಂಬಾ ಒಂದು ಮೊದಲಿಂದ ಆರಾಧನೆ ಮಾಡ್ತೀರಾ.
ನಿಜ ಸರ್. ಹೌದು,
ಸಾಕಷ್ಟು ಜನಕ್ಕೆ ಅವ್ರ ಬಗ್ಗೆನೇ ಇನ್ಫಾರ್ಮೇಷನ್ ಕೊಡ್ತೀರಾ. ನೀವು ರಾಯರ ಪೂಜೆ ಮಾಡಿರಿ ಗುರುವಾರ ಅಂತ.
ನಿಜ ಸರ್. ಹೌದು,
ಕೆಲವರಿಗೆ ಅವ್ರದ್ದೊಂದು ಫೋಟೋನ ಗಿಫ್ಟ್ ಕೊಡ್ತೀರಾ. ಸೊ ಇದೊಂದು ಫಾಲೋ ಮಾಡೋದು ರೆಗ್ಯುಲರ್ ನೀವು ಫಾಲೋ ಮಾಡೋದು, ನಿಮ್ಮ ಸುತ್ತಮುತ್ತ ಇರೋರನ್ನ ನೀವು ಯಾರನ್ನು ಸಂಪರ್ಕ ಮಾಡ್ತೀರೋ ಅವ್ರಿಗೆ ರಾಯರನ್ನ ನೀವು ಫಾಲೋ ಮಾಡಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಸಜೆಷನ್ನು ತುಂಬ ಜನಕ್ಕೆ ಅದು ಮಾಡ್ತಾ ಬಂದಿದ್ದೀರಾ.
ಹೌದು ಸರ್. ಹೌದು,
ಸಾಕಷ್ಟು ನಮ್ಮ ಗಮನಕ್ಕೂ ಬಂದಿದೆ. ಸೊ ರಾಯರ ಬಗ್ಗೆ ಸೊ ಇನ್ನೂ ಏನಾದರೂ ನಮ್ಮ ವೀಕ್ಷಕರಿಗೆ ಒಳ್ಳೆ ವಿಚಾರಗಳು ಹೇಳೋವಂಥದ್ದಿದ್ದರೆ, ತುಂಬ ಯಾರಿಗೂ ಗೊತ್ತಿಲ್ಲದೆ ಇರೋವಂಥ ವಿಚಾರಗಳು, ನಿಮ್ಮ ಅನುಭವಗಳನ್ನ ಸೇರಿಸಿ ರಾಯರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸಿ.
ಹಾಂ ಸರ್, ಆಗಲಿ ಸರ್. ನಮಸ್ತೆ. ಇನ್ನೊಂದೇನೆಂದರೆ ಸರ್, guru ಎಷ್ಟು ಇಂಪಾರ್ಟೆಂಟು ಅಂತ ಮಾತಾಡ್ತೀನಿ ಸರ್. ಫಸ್ಟಿಂದ ಅಲ್ಲಿಂದ ತೊಗೊಳ್ಳೋಣ ಸರ್. ನಮ್ಮ ಜರ್ನಿ ಚಿಕ್ಕ ವಯಸ್ಸು ಆ ಥರ ನನ್ನದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಆಯಿತು, ಓಕೆ. ಹ್ಞೂ
guru ಮುಖ್ಯ ಯಾಕೆ ಅನ್ನಿಸ್ತು ಅಂತ ಅವ್ರನ್ನ ಸ್ಟಡಿ ಮಾಡಿದಾಗ ನನಗೆ ತುಂಬ ಆಶ್ಚರ್ಯ ಅನಿಸ್ತು ಸರ್. ಅದು ನಾನು ಹುಟ್ಟಿದಾಗ ನಾನು ಅಥವಾ ನಾನು ಹಳೆ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ, ನಾನು ಮುಂಚೆ ಎಪಿಸೋಡಲ್ಲಿ, ನಾನು ಅದೃಷ್ಟವಂತಲ್ಲ, ನಾನೆಲ್ಲ ಕಡೆ ಒಂಥರ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಂಬ ಚೆನ್ನಾಗಿದ್ದೀನಿ ಗುರುಗಳ ಒಂದು ಪ್ರಭಾವದಿಂದ, ಆಶೀರ್ವಾದ, ಅನುಗ್ರಹದಿಂದ.
ಹ್ಞೂ
ಮುಂಚೆ ಅಷ್ಟೊಂದೆಲ್ಲ ನಾನು ಡ್ಯಾಮೇಜ್ ಕಂಡು ಒಂದು 10 ವರ್ಷದಿಂದ ನಾನು ತುಂಬ ಚೆನ್ನಾಗಿದ್ದೀನಿ ಇವತ್ತು ನನ್ನ ಲೈಫಲ್ಲಿ.
ಹ್ಞೂ
ಯಾಕಂದರೆ ಕಾರಣ guru ಸರ್.
ಹ್ಞೂ ಹ್ಞೂ ಹ್ಞೂ
guru ಜರ್ನಿ ನನ್ನ ಲೈಫಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತಂದರೆ, ನನ್ನ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ, ಮಹಾವಿಷ್ಣು.
ಹ್ಞೂ ಓಕೆ. ಹ್ಞೂ
ನನ್ನ ಪಂಚಪ್ರಾಣ ಸರ್ ಅಯ್ಯಪ್ಪ.
ಹ್ಞೂ
ಅವರು ಪ್ರಾಣ ಕೊಡು ಅಂದರೂ ನಾನು ಸಿದ್ಧ ಇದ್ದೀನಿ ಸರ್. ಆ ಲೆವೆಲ್ಗೆ ವಿಷ್ಣು ಅಂದರೆ ನನ್ನ ಪ್ರಾಣ ಅವರು.
ಹ್ಞೂ
ನಮ್ಮ ತಾಯಿ ತಂದೆ ಎರಡೂ ಮನೆ ದೇವರು ಅವರೇನೆ.
ಹ್ಞೂ ಹ್ಞೂ
ನಾನು ಹುಟ್ಟಿದಾಗ ಏನು ಹೆಸರಿಡಬೇಕು ಅಂತ ಅವ್ರು ಇನ್ನೂ ಡಿಸೈಡ್ ಮಾಡೋದಲ್ಲೇ ಇದ್ದಾಗ ಮುಡಿ ಕೊಡಬೇಕಂತೇಳಿ ಅವ್ರು ಕರ್ಕೊಂಡು ಹೋಗ್ತಾರೆ ಯಜಮಾನನ ಹತ್ರ.
ಹ್ಞೂ ಹ್ಞೂ
ಅಲ್ಲಿ ಸ್ವಾಮಿ ಯಜಮಾನ ಅಂತೀನಿ, ವೆಂಕಟೇಶ್ವರ ಹತ್ರ ದರ್ಶನ ಆಗಿನ ಟೈಮಲ್ಲಿ ಸ್ವಲ್ಪ ಜನ ಇದ್ದರೂ ಕೂಡ ಅನ್ಸೀಸನಲ್ಲಿ ಹೋಗ್ತಾರೆ.
ವೆಂಕಟೇಶ್ವರ ಸ್ವಾಮಿಗಳ ಹತ್ರ. ಓಕೆ. ಹ್ಞೂ
ಆವಾಗ ಅಲ್ಲಿ ಅರ್ಚಕರುಗಳೆಲ್ಲ ಓಡಾಡ್ತಾ ಇರ್ತಾರೆ, ಒಳಗಡೆಯಿಂದ 7 ದ್ವಾರದಿಂದ ಓಡಾಡ್ತಾ ಇರ್ತಾರೆ.
ಹ್ಞೂ
ನಾವು ದರ್ಶನ ಮಾಡಬೇಕು ಸ್ವಾಮಿನ ಅಂತ ಒಂದು ಹೋದಾಗ ಅಲ್ಲಿ ನನ್ನ ತಾಯಿ ಮಡ್ಲಲ್ಲಿ ಎತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಆ ಟೈಮ್ಗೆ ಅವ್ರ ಮನಸ್ಸಿಗೆ ಏನು ಅನ್ಸುತ್ತೆ ಏನೋ ಗೊತ್ತಿಲ್ಲ, ಇಲ್ಲಿ ಹೆಸರಿಟ್ರೆ ಹೆಂಗಿರುತ್ತೆ ಅಂತ ಅವ್ರಿಗೆ ಗಂಡ ಹೆಂಡ್ತಿರಿಬ್ಬರು, ನನ್ನ ತಂದೆ ತಾಯಿ ಇಬ್ಬರು ಮಾತಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಅಲ್ಲೇ ಇರುವಂಥ ಅರ್ಚಕರುಗಳು ಅವಾಗ ತಾನೇ ಮಂಗಳಾರತಿ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಸಡನ್ನಾಗಿ ಅವ್ರ ಮುಂದೆ ನಿಂತ್ಕೊಂಡು ನನ್ನ ಮಗನಿಗೆ ಹೆಸರಿಡಿ ಅಂತ ಕೇಳ್ತಾರೆ.
ಹ್ಞೂ
ತೆಲುಗುನೆಲ್ಲ ಕೇಳ್ತಾರೆ. ಯಾಕಂದ್ರೆ ನಮ್ಮದು ಕೋಲಾರ ಬಾರ್ಡ್ರ್ ಆಗಿರೋದ್ರಿಂದ ನಮ್ಗೆ ತೆಲುಗು ಇಲ್ಲ ಬರುತ್ತೆ, ತೆಲುಗು ಬರೋದೇ ಬರುತ್ತೆ ಅರ್ಧಂಬರ್ಧ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರ ಕೈ ಕೊಡ್ತಾರೆ ನನ್ನನ್ನು, ಹೆಸರಿಟ್ಬಿಡಿ ನಿಮ್ಮ ಕೈಯಿಂದ ಅಂತ.
ಹ್ಞೂ
ಅವ್ರಿಗೆ ಏನು ತೋಚುತ್ತೋ ಏನೋ, ನಾನಿದ್ದಿದ್ದು ನನ್ನನ್ನು ಕೊಟ್ಟಿದ್ದು ಯಾವ ಜಾಗ ತಿರುಪತಿ ಅವ್ರ ಮಡ್ಲಿಗೆ ಕೊಟ್ಟಾಗ, ಸ್ವಾಮೀಜಿ ಮಡ್ಲಿಗೆ.
ಹ್ಞೂ ಹ್ಞೂ
ಆದರೆ ಅವ್ರ ಹೆಸರಿಟ್ಟಿದ್ದು ಸರ್ ಗುರುರಾಜ ಅಂತ ಹೆಸರಿಡ್ತಾರೆ ಸರ್.
ಹ್ಞೂ ಹ್ಞೂ
ರಾಜರಿಗೆ ರಾಜ ಗುರುರಾಜ ಅಂತ ನಮ್ಮ ರಾಘವೇಂದ್ರ ಸ್ವಾಮಿಗಳು ಕರೆಸ್ಕೊಳ್ತಾರೆ. ಆ ಬಿರುದಿದೆ ಅವರಿಗೆ ಸ್ವಾಮಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಜಾಗದಲ್ಲಿ, ಆ ಮನೆ ದೇವರ ಜಾಗದಲ್ಲಿ ಗುರುಗಳನ್ನು ಹೆಸರಿಟ್ಟಾಗ ಅದನ್ನು ನಾನು ಅಂದ್ಕೊಳ್ತಾ ಇದ್ದೆ, ಗುರುರಾಜ ಏನಪ್ಪ ಲೇಟೆಸ್ಟ್ ಇಲ್ವಲ್ಲ ಹೆಸರು ಅಂತ ಬೇಜಾರಿತ್ತು. ಅಂದರೆ ಹೋಗ್ತಾ ಹೋಗ್ತಾ ನನ್ನ ಜರ್ನಿ ಈ ಥರ ಸ್ಟಾರ್ಟ್ ಆದಾಗ ಕೇತು ದೇಶನ, ಕೇತು ಲಗ್ನದಲ್ಲಿ ಕೇತು ಕೂತಿರೋದ್ರಿಂದ ಸ್ಪಿರಿಚುವಲ್ ಜರ್ನಿ ಎಳಿತಾರೆ ಅಂತ ಕೇಳ್ಪಟ್ಟಿದ್ದೆ.
ಹ್ಞೂ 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 ಹ್ಞೂ
ಈ ಒಂದು ಜರ್ನಿಗೆ ಬರೋಕ್ಕೆ ಕೇತು ಮೇಯ್ನ್ ಕಾರಣ ಆಗುತ್ತೆ ಸರ್ ನನ್ನ ಲೈಫಲ್ಲಿ.
ಹ್ಞೂ ಹ್ಞೂ
ಆವತ್ತಿಂದನೇ ನನ್ನ guru ತುಂಬ ನನಗೆ ಮುಖ್ಯ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಇದು ನನ್ನ ಜರ್ನಿ ಸರ್. guru ಎಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಲೈಫಲ್ಲಿಂದ, ಅಲ್ಲಿಂದನೇ ನನ್ನ ಹೆಸರು ಯಾವಾಗ ನನ್ನ ಕಿವಿಲಿ ಹೋಯಿತು ಗುರುರಾಜ ಅಂತ, ಅವ್ರ ಹೆಸರು ಹೋದ್ಮೇಲೆ ನನಗೆ ಅಲ್ಲಿಂದ ಸ್ಟಾರ್ಟ್ ಆಯಿತು ಗುರುಗಳ ಒಂದು ಪ್ರಭಾವ.
ಹ್ಞೂ ಹ್ಞೂ
ಅದಾದಮೇಲೆ ನಾನು ಸ್ಟಡಿ ಮಾಡಿದ್ದೆ ಸರ್, guru ಯಾಕೆ ಮುಖ್ಯ ಆಗ್ತಾರಂತಂದರೆ, ಹುಟ್ಟಿದಾಗ ಮಕ್ಕಳಿಗೆ ತಂದೆ guru, ತಾಯಿ ಬಂದು ದೇವರಾಗ್ತಾರೆ.
ಹ್ಞೂ
ತಾಯಿದು ಮ್ಯಾಟ್ರ್ ಸೈಡ್ಗಿಡೋಣ ಸರ್, ತಂದೆ ಬಂದು guru.
ಹೌದು.
ನಾವು ಕಲಿತಾ ಕಲಿತಾ ಶಾಲೆಗೆ ಹೋಗ್ದಾಗ ಅಲ್ಲೂ guru ಬರ್ತಾರೆ.
ಹ್ಞೂ
ಅದಾದಮೇಲೆ ಕಾಲೇಜ್ಗೆ ಹೋಗ್ತೀವಿ, ಅಲ್ಲೂ guru ಬರ್ತಾರೆ.
ಹ್ಞೂ
ಅದಾದಮೇಲೆ ಕಾಲೇಜಲ್ಲಿ ಈ ಚಂಚಲ ಮೈಂಡ್ ಅಂತ ಹೇಳ್ತಾರಲ್ಲ, ಈ ಡಿಸ್ಟರ್ಬೆನ್ಸ್ ಮೈಂಡ್, ಯಾವಾಗಲೂ ಕನ್ಫ್ಯೂಷನ್ ಸ್ಟೇಟ್.
ಹ್ಞೂ ಹ್ಞೂ
ಆ ಟೈಮಲ್ಲಿ ಫ್ರೆಂಡ್ಸ್ಗಳು, ಸಂಬಂಧಿಕರುಗಳು, ಮಾರ್ಕ್ಸ್ ಸರಿಯಾಗಿ ತೆಗಿಲಿಲ್ಲ, ಏನು ಸಂಪಾದನೆ ಮಾಡ್ತಾ ಇದೆಯಾ, ನೀನು ಮದುವೆ ಆಗ್ಬೇಕಾದ್ರೆ ದುಡ್ಡಿಟ್ಟಿದ್ದೀನಪ್ಪ, ಎಲ್ಲನೂ ಒಂದು ಎಕ್ಸ್ಪೀರಿಯನ್ಸ್ ಏನಾಗುತ್ತಲ್ಲ ಸರ್ ಲೈಫಲ್ಲಿ, ಆ ಕೆಟ್ಟದ್ದು ಒಳ್ಳೇದೆಲ್ಲನೂ ಆ ಅನುಭವಗಳೇ guru ಅಂತ ಹೇಳ್ತಾರೆ.
ಹ್ಞೂ ಬೇಕು. ಹ್ಞೂ ಹ್ಞೂ
ಆ ಗಾದೆ ಕೇಳಿರ್ತೀರ ನೀವು, ಅಲ್ಲೂ guru ಇಂಪಾರ್ಟೆಂಟೇ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟು ನಮ್ಮ ಮನೆಗಳಲ್ಲಿ ಒಳ್ಳೆ ಶಾಸ್ತ್ರ ಪೂಜೆಗಳಾಗಬೇಕಂದ್ರೆ ಪುರೋಹಿತರುಗಳು, ಬ್ರಾಹ್ಮಣರುಗಳನ್ನ ಕರೆಸಿ ಪೂಜೆ ಮಾಡ್ತೀವಿ, ಅಲ್ಲೂ guru ಬಂದ್ರಲ್ಲ ಸರ್.
ಹ್ಞೂ ಹೌದು.
ಅದಾದಮೇಲೆ ಹೋಗ್ತಾ ಹೋಗ್ತಾ ಮಕ್ಳಿಗೆ ಮದುವೆ ಮಾಡಬೇಕಲ್ಲ ಸರ್, ಅಲ್ಲೂ ಪುರೋಹಿತರು ಬಂದ್ರಲ್ಲ ಸರ್, ಅಲ್ಲೂ guru ಅಲ್ವಾ ಸರ್.
ಹ್ಞೂ ಬರ್ತಾರೆ.
ಅದಾದಮೇಲೆ ನಮ್ಮ ಜೀವನ ನಾವು ತ್ಯಾಗ ಮಾಡಿದಾಗ ನಮ್ಮದು ಜೀವನನೇ ಹೋಯ್ತು ಅಂದ ಸತ್ತ ಮೇಲೆ ತಿಥಿ ಮಾಡೋಕೆ ಒಬ್ಬರು ಪೂಜಾರಿ ಬರ್ತಾರೆ, ಅಲ್ಲೂ guru ಬಂದ್ರಲ್ಲ ಸರ್.
ಹ್ಞೂ ಬರ್ತಾರೆ. ಹ್ಞೂ
ನಾವು ಹುಟ್ಟಿದಾಗಿಂದ ತಂದೆಯಿಂದ ಹಿಡಿದು guru ಸಾಯೋವರೆಗೂ ತಿಥಿ ಮಾಡುವಂಥ ಪೂಜಾರಿಯಿಂದ ವರ್ಗೂ guru ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹೌದು.
ಎಲ್ಲ ಎಕ್ಸ್ಪೀರಿಯನ್ಸು ವಿಷಯಗಳಲ್ಲೂ guru ಇದ್ದಾರೆ.
ಹ್ಞೂ
ನಿಮ್ಮಲ್ಲೂ guru ಇದ್ದಾರೆ ಸರ್, ನಮ್ಮಲ್ಲೂ guru ಇದ್ದಾರೆ ಸರ್.
ಹ್ಞೂ
ನೀವೊಂದು ನನಗೆ ಒಳ್ಳೇದೊಂದು ದೊಡ್ಡ ಸ್ಥಾನದಲ್ಲಿರೋರು, ಏಜಲ್ಲಿ ದೊಡ್ಡವರು, ನೀವೊಂದು ಮಾತಾಡಿದಾಗ ನಾನು ಕೇಳಬೇಕು.
ಹ್ಞೂ
ಯಾಕಂದರೆ ಆ ಕೇಳುವಂಥ ಮಾತಲ್ಲಿ guru ಇದ್ದಾರೆ.
ಹ್ಞೂ
ಅದನ್ನು ನಾವು ಕೈಕಟ್ಟು ನಾವು ಹೌದು ನೀವು ಹೇಳ್ತಾರೆ ಸರಿ ಇದೆ ಸರ್ ಅಂತಂದಾಗ ಆವಾಗ ಅದಕ್ಕೆ ಆ guru ಅನ್ನೋ ಅದು ನೀವು ಕೊಡ್ತಾರ ನಾಲೆಡ್ಜ್ ಏನಿದೆಯಲ್ಲ, ಆ ನಾಲೆಡ್ಜೇ guru. ಅದಕ್ಕೆ ನಾವು ರೆಸ್ಪೆಕ್ಟ್ ಮಾಡ್ತಾ ಕರ್ಕೊಳ್ತೀವಿ, ಅಪ್ಪ ಬಾಪ guru ನೀವೇ ನನಗೆ ಬುದ್ಧಿ ಕಲಿಸ್ತಾ ಇರೋದು ಅಂತ.
ಹ್ಞೂ
ನಿಮ್ಮ ಮುಖಾಂತರ ನಾನು ಆ ಹೃದಯದಲ್ಲಿ guru ನೋಡ್ತೀನಿ ಸರ್, ನಿಮ್ಮ ಮಾತುಗಳೇ.
ಹ್ಞೂ ಅಂದರೆ ಅನುಭವನೇ ಇಲ್ಲಿ guru.
ಹಾಂ, ಅನುಭವನೇ guru, ಎಲ್ಲದರಲ್ಲೂ guru ಇದ್ದಾರೆ. ಇಷ್ಟು guru ಇಂಪಾರ್ಟೆಂಟ್ ಆಗ್ತದೆ.
ಹ್ಞೂ ಹ್ಞೂ
ರಾಯರನ್ನ ಅಂತ ತಗೊಂಡಾಗ ಸರ್, ರಾಯರದು ಅಂತ ತಗೊಂಡಾಗ raghavendra swamyದು ಒಂದು ಫೋಟೋ ಸೆಲೆಕ್ಷನ್ ಮಾಡ್ತೀನಿ ಸರ್ ಯಾವಾಗಲೂ, ನನಗೆ ತುಂಬ ಇಷ್ಟ ಸರ್.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳ್ತೀನಿ, ಲಾಸ್ಟ್ ಎಪಿಸೋಡಲ್ಲಿ ಯಜಮಾನಂದು ಶನಿದೇವಂದು ಒಂದು ಹೇಳ್ತೀನಿ.
ಹ್ಞೂ
ಗುರುಗ್ರಹದ ಮೇಲೆ ಯಾವ ಯಾವ ಲೆವೆಲ್ಗೆ ಸ್ವಾಮಿ ಪ್ರಭಾವ ಬಿದ್ದಿದ್ರು 3 ಅವರು.
ಹ್ಞೂ
ಆ ಸ್ಟೋರಿ ನೋಡ್ರೆ ಈ ಲಾಸ್ಟ್ ಎಪಿಸೋಡ್ ನೋಡ್ಕೊಂಬಂದರೆ ಈ ಜನಕ್ಕೆ ಈ ಎಪಿಸೋಡು ಎರಡೂ ಒಂದಕ್ಕೊಂದಕ್ಕೆ ಲಿಂಕ್ ಆಗ್ತದೆ, ಎಷ್ಟು ಇಂಪಾರ್ಟೆಂಟ್ ಇದೆ guru ಅಂತೇಳಿ.
ಓಕೆ.
ನಾವು ರಾಯರ ತಲೆಭಾಗದಲ್ಲಿ ಬೃಂದಾವನ, ಆ ಬೃಂದಾವನಕ್ಕೂ ರಾಯರು ಮಧ್ಯಭಾಗದಲ್ಲಿ ತಲೆಭಾಗದಲ್ಲಿ ನರಸಿಂಹದೇವರು ಬರ್ತಾರೆ.
ಹ್ಞೂ
ರಾಯರು, ನರಸಿಂಹದೇವರು, ಬೃಂದಾವನ, ಒಂದು ಗೋಮಾತೆ, ಆ ಎಲ್ಲದಕ್ಕೂ ಇನ್ನು ಹಿಂದ್ಗಡೆ ಆಂಜನೇಯ ಸ್ವಾಮಿ ನಿಂತಿರ್ತಾರೆ, ಪಂಚಮುಖಿಯಾಗಿ ನಿಂತಿರ್ತಾರೆ.
ಹ್ಞೂ ಓಕೆ.
ಇಲ್ಲಿ ಯಜಮಾನ ಶನಿದೇವ ಬಗ್ಗೋದು ಅಥವಾ ಬಗ್ಗೋದು ಅನ್ನೋದಕ್ಕಿಂತ ತಪ್ಪಾಯ್ತು, ಬಗ್ಗೋದು ಅನ್ನೋದಕ್ಕಿಂತ ಅವರು ಒಂದು ಡಿಸ್ಕೌಂಟ್ ಕೊಡೋದು, ಸ್ವಾಮಿ ಡಿಸ್ಕೌಂಟ್ ಕೊಡೋದೇ ಆಂಜನೇಯ ಸ್ವಾಮಿ, ನರಸಿಂಹ ಮತ್ತು guru, ಈ ಮೂರು ವಿಷಯದಲ್ಲಿ ಡಿಸ್ಕೌಂಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಪ್ರಭಾವನ ಕಮ್ಮಿ ಮಾಡಿ ಒಂದು ಒಳ್ಳೇದಾಗಲಿ ಜನಗಳಿಗೆ ಅಂತ ಅವರನ್ನು ಯಾವಾಗ ನಾವು ಕೈ ಕಟ್ಟಿ ನಿಂತ್ಕೊಳ್ತೀವಿ ಯಜಮಾನನ ಹತ್ರ, ಶನಿದೇವನ ಹತ್ರ, ಆವಾಗೆಲ್ಲ ಒಳ್ಳೇದಾಗ್ತದೆ ಸರ್.
ಹ್ಞೂ ಹ್ಞೂ
ಆ ಥರದ್ದೇ ಒಂದು ಅದು ನಾನು ಹೇಳ್ತೀನಿ, ಪಂಚಮುಖಿ guru raghavendra swamy, guru raghavendra swamy ತಲೆ ಹತ್ರ ಇರುವಂಥ ಒಂದು ನರಸಿಂಹದೇವರು, ಈ ಥರದೊಂದು ಚಿತ್ರನ ಮನೇಲಿ ಆ ಫೋಟೋ ಫ್ರೇಮ್ ತಗೊಂಬಂದು ಆರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗಾಗ್ತದೆ.
ಸೂಪರ್.
ಅದ್ರ ಜೊತೆಗೆ ಮಂತ್ರ ಬೇಕು, ನೈವೇದ್ಯ ಕರೆಕ್ಟಾಗಿರಬೇಕು. ಪ್ರತಿಯೊಬ್ಬರಿಗೂ ಇವಾಗಲೂ ನಾನೇನು ಪ್ರೇತ ಉಚ್ಚಾಟನೆ, ದಿಗ್ಬಂಧನೆ, ಅವ್ರ ದೇಹಕ್ಕೆ ದಿಗ್ಬಂಧನೆ ಪೂಜೆ ಏನು ಮಾಡಿಕೊಟ್ಟು ಅವರನ್ನು ನನ್ನ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡೋಕ್ಕಾಗ್ತದೆ. ನಾನು ಮಿತಿ ಮೀರಿ ಮಾಡ್ತಾಯಿದ್ದೀನಿ ಸರ್, ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಜೊತೆಗೆ ಲಾಸ್ಟಲ್ಲಿ guru raghavendra swamy ಅವರ ಆರಾಧನೆ ನಾನು ಅವ್ರಿಗೆ ಹೇಳ್ಕೊಟ್ಟಾಗ ಆ ಮಂತ್ರ ದೀಕ್ಷೆ ಅಂತ ಕೊಡ್ತೀನಿ. ಒಂದು ಸತಿ ಕಟ್ಟು ಮಂತ್ರ ಹಾಕಿ ಅವರನ್ನು ಡಿಸ್ಕನೆಕ್ಟ್ ಮಾಡಿ ಒಳಗಡೆ ಇರೋಂಥ ಆ ಮನಸ್ಸಲ್ಲಿ ಏನು ಡಿಸ್ಟರ್ಬೆನ್ಸ್ ಇದೆ ಎಲ್ಲ ನನ್ನ ಕೆಲಸ ಮುಗಿದ್ಮೇಲೆ ಅವ್ರ ಹೆಸ್ರ ಮೇಲೆ ಒಂದು ಕಟ್ಟು ಮಂತ್ರ ಹಾಕ್ಕೊಟ್ಟು ನಾನು ಆನ್ಲೈನಲ್ಲಿ ದೀಕ್ಷೆ ಹೇಳ್ಬಿಡ್ತೀನಿ ಸರ್. ಯಾರು ಬಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ದೀಕ್ಷೆ ಕೊಡುವಂಥದ್ದು ಬೇರೆಯವ್ರ ಅಭಿಪ್ರಾಯ ಒಂದೊಂದು ಥರ ಇರ್ತದೆ ಸರ್. ನಮ್ಮ Swadesh media ದಲ್ಲಿ ಒಬ್ಬೊಬ್ಬರು ಗುರುಗಳು ಒಂದೊಂದು ಥರ ಅಭಿಪ್ರಾಯಗಳು. ಆದರೆ ನನ್ನ ಅಭಿಪ್ರಾಯ ಯಾಕಂದರೆ ಜಾಗ ಇಲ್ದಿರೋದ್ರಿಂದ ನಾನು ಈ ಥರ ಮಾಡ್ತಾಯಿನಿ ಹೊರತು ಜಾಗ ಇದ್ದರೆ ನಾನು ನೇರವಾಗಿ ಕರಿಬೋದು, ಫೋನಲ್ಲೇ ಅವ್ರಿಗೇನು ಮಂತ್ರ ತಲುಪಿಸ್ಬೋದು. ಅವ್ರಿಗೆ ಒಂದು ಒಳ್ಳೆ ಗೋಧೂಳಿ ಲಗ್ನದಲ್ಲಿ ಬಲಗಡೆ ಕಿವಿನಲ್ಲಿ ಅವರು ಫೋನ್ನ ಇಟ್ಕೊಂಡ್ರೆ ಅವ್ರಿಗೊಂದು ಮಂತ್ರ ದೀಕ್ಷೆ ಅಂತ ಕೊಟ್ಟು ಒಂದು ರಾಯರ ಆರಾಧನೆ ಒಂದು ಏನೋ ಅದು ಸೇವೆ ಇದೆ ಅದನ್ನು ಅವ್ರು ನೋಡಿಕೊಂಡ್ರೆ ಅವ್ರ ಹೆಸರಲ್ಲಿ ಒಂದು ಪೂಜೆ ಸಲ್ಲಿಸಿ ಅವತ್ತು ಗುರುವಾರ ಗುರುವಾರ ಅಲ್ಲಿ ಒಂದು ಮಂತ್ರ ದೀಕ್ಷೆ ಅಂತ ಕೊಟ್ಟು ಒಂದು ಕಟ್ ಮಂತ್ರ ಹಾಕಿ ಅವ್ರನ್ನ ರಿಲ್ಯಾಕ್ಸ್ ಮಾಡಿ ಅಲ್ಲಿಂದ ಒಂದು ಮಂತ್ರ ಕೊಟ್ಟು ಅವ್ರಿಗೆ ಅಲ್ಲಿಂದ ಗುರುಗಳ ಆರಾಧನೆ ಸ್ಟಾರ್ಟ್ ಮಾಡೋಕೆ ಹೇಳ್ಕೊಡ್ತೀನಿ ಸರ್. ಗುರುಗಳನ್ನ ಪ್ರತಿ ದಿವಸ 1008 ಬಾರಿ ಅವ್ರ ನಾಮಸ್ಮರಣೆ, ರಾಮನಾಮ ಜಪ ಇವೆಲ್ಲ ಮಾಡ್ತಾ ಬರ್ತಿದ್ರೆ ನಾ ನೆಗೆಟಿವ್ನ ಬಾಡಿ ಒಳಗಡೆಯಿಂದ ಎಷ್ಟು ಬೇಗ ಹೊರಗಡೆ ತೆಗಿತೀವಿ, ಹೆಂಗೆ ತೆಗೆದು ದಿಗ್ಬಂಧನೆ ಮಾಡ್ಕೊಳ್ತೀವಿ ದೇಹನ, ಅಷ್ಟೇ ಬೇಗ ಪಾಸಿಟಿವ್ನ ಕೂರ್ಸೋಕ್ಕೆ ರೆಡಿ ಇರ್ಬೇಕು ಸರ್. ಅವನು ಮಾಡ್ದ ಪೂಜೆ ಬಿಡಪ್ಪ, ನಾವು ಆರಾಮಾಗಿರ್ಬೋದು, ಅವ್ನು ಪೂಜಾರಿ ಮಾಡ್ದ ಅವ್ನು ಹೇಳೋನಲ್ಲ ಏನೂ ಆಗಲ್ಲ ಬಿಡು, ಇವಾಗ ನಮ್ಗೆ ಆರಾಮಾಗಿ ನಾವು ಇರ್ಬೋದು ಅಂತ ಅವ್ರು ಆ ಥರ ಭ್ರಮೆನಲ್ಲಿ ಬದುಕಿದ್ರೆ ತಪ್ಪು ನಮ್ದಲ್ಲ, ಅವ್ರದ್ದಾಗುತ್ತೆ ತಪ್ಪು. ಅದಾದಮೇಲೆ ನಾವೆಲ್ಲ ಇಲ್ಲಿ ಏನು Swadesh media ದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಎಲ್ಲದಕ್ಕೂ ಒಂದು ಅರ್ಥ ಇದೆ ಸರ್. ಉಡಾಫೆ ಜನಗಳು ಜಾಸ್ತಿ, ಕರೆಕ್ಟಾಗಿ ಮಾತು ಕೇಳಲ್ಲ, ಹೇಳಿದ್ನ ಕೇಳಕ್ಕೆ ರೆಡಿ ಇದ್ದರೆ ಮಾತ್ರ ಬರಬೇಕು. ಹಂಗೆ ಬಂದಾಗ ತುಂಬ ಚೆನ್ನಾಗಿ ಕೆಲಸ ಆಗ್ತದೆ. ಆ ಜಪಾನ ಮಾಡ್ಕೊಳ್ತಾ ಗುರುನ ಯಾವಾಗಲೂ ಸ್ಮರಣೆ ಮಾಡ್ತಾ ಹೋಗ್ತಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗೆ ಆಗ್ತದೆ ಸರ್. ರಾಯರು ಅಂದರೆ ತುಂಬ ಸಾಮಾನ್ಯದ ಮಾತಲ್ಲ, guru ಎಷ್ಟು ಮುಖ್ಯ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತದೆ ಸರ್ ಈ ಒಂದು ಮಾತುಗಳ ನಡುವೆ.
ಹೌದು.
ದೈವಕ್ಕೆ ಯಾವಾಗಲೂ ಇವರು ಹೋಗಿ ಎಷ್ಟು ಸೇವೆ ಸಲ್ಲಿಸ್ತಾರೆ, ಎಷ್ಟು ಅರ್ಚನೆಗಳು ಅದು ಇದೆಲ್ಲ ಮಾಡ್ತಾರೆ. ಅಷ್ಟೆಲ್ಲ ಹೋಗಲ್ಲಿ ಖರ್ಚು ಮಾಡಿಕೊಂಡು ಸುತ್ತಾಡೋದು, ತಿರ್ಗಾ ಬಂದು ನಮ್ಮ ದೈವಗಳು ಸರಿ ಇಲ್ಲ, ನಮ್ಮ ದೇವ್ರುಗಳು ಸರಿ ಅಂತ ಕೆಲವರು ಮತಾಂತರಗಳಾಗ್ಬಿಡೋದು, ಕನ್ವರ್ಟ್ ಆಗ್ಬಿಡೋದು, ಇದೆಲ್ಲ ಆಗ್ತಾದೆ. ಕಾರಣ ಜನಗಳಿಂದ ಸರ್ ಆಗ್ತಾದೆ ಪ್ರಾಬ್ಲಮ್ಮು, ದೇವ್ರುಗಳಿಂದ ಅಲ್ಲ, ಗುರುವಿಂದ ಅಲ್ಲ. ಇಲ್ಲಿ ಪ್ರೊಸೀಜರ್ ಮೇಯ್ನು ಋಷಿಮುನಿಗಳು, ಗುರುಗಳು, ಇವ್ರ ಹತ್ರ ಎಲ್ಲ ಹೋಗಿ ನಾವು ಅವರನ್ನು ಬೇಡಬೇಕು, ಅವ್ರ ಹತ್ರ ಬೇಡ್ಕೋಬೇಕು. ಅವರೇ ನಮಗೆ ಶುಕ್ರ, ಅವರೇ guru, ಅವರೇ ನಮಗೆ ಶುಕ್ರ. ಅವರು ಒಲಿದ್ರೆ ಲಕ್ಷ್ಮಿನೇ, ಅವರು ಒಲಿದ್ರೆ ಮನೆ ದೇವರು, ಕುಲದೇವತೆ ಎಲ್ಲ ಬರ್ತಾರೆ. guru ಒಲಿದ್ರೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ಅದಾದಮೇಲೆ ಮನೆ ದೇವರು, ಕುಲದೇವತೆ, ಇಷ್ಟ ದೇವತೆ, ಕ್ಷೇತ್ರ ಪಾಲಕ, ಗ್ರಾಮ ದೇವತೆ, ಈಗ ನಾವು ಸುತ್ತಮುತ್ತ ಇರೋಂಥ ವಾತಾವರಣ, ನಮ್ಮನೆ ದೇವರುಗಳು ಯಾರು ಇರ್ತಾರೆ ಆ ದೈವಗಳೆಲ್ಲ ಕರೆಕ್ಟಾಗಿ ನೀವು ನೋಡ್ಕೊಳ್ತಾ ಹೋದರೆ ಯಾವ ಪೂಜಾರಿಗಳಿಗೂ ಹೋಗಿ ನಾವು ಸಲಾ ಹೊಡೆಯೋದಾಗಲಿ ಅಥವಾ ಕೈ ನೀಟೋದಾಗಲಿ ಈ ಪರಿಸ್ಥಿತಿ ಬರೋದೇ ಇಲ್ಲ ಸರ್. ನಾವೆಷ್ಟು ಬಿಗಿ ಆಗ್ತದೋ ಅಷ್ಟು ಸನಾತನ ಧರ್ಮ ಬಿಗಿ ಆಗ್ತದೆ ಅಂತ ನಾನು ಅನ್ಕೊಳ್ತೀನಿ.
ಜನಗಳಿಗೆ ಕರೆದು ಬೀಗ್ರೂಟ ಹಾಕೋದು, ಅನುದಾನ ಮಾಡೋದು, ಶೋಕಿಗೆ ಪೆಂಡಲ್ ಹಾಕ್ಬಿಟ್ಟು ಅನುದಾನ ಮಾಡೋದು, ದುಡ್ಡು ಜಾಸ್ತಿ ಐತೆ ಹೊರಗಡೆ ನಾವು ಗುರುತಿಸ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ ಅನುದಾನ ಹಾಕೋದು, ಇವೆಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ಈಗ ನೆಕ್ಸ್ಟು ಒಳ್ಳೆ ಒಳ್ಳೆ ಹಬ್ಬಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲೆಲ್ಲ ನಾನು ಗೋಸೇವೆ ಇಟ್ಕೊಂಡ್ರೆ ಒಳ್ಳೇದು ಸರ್.
ಹ್ಞೂ
ಒಂದು 100-150 ಹಸುಗಳಿಗೆ ಒಂದಷ್ಟು 5 ಥರದ್ದು ಫ್ರೂಟ್ಸ್ಗಳನ್ನ ಕಟ್ ಮಾಡೋದಾಗಲಿ, ಅಥವಾ ಅವಲಕ್ಕಿ ನೆನೆಸ್ಬಿಟ್ಟು ಅದಕ್ಕೆ ಒಂದು ಬೆಲ್ಲದ ಜಜ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ಕಟ್ ಮಾಡಿಬಿಟ್ಟು ಅದಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಯಾವುದಾದ್ರೂ ಒಂದು ಗೋಮಾತೆಗೆ ಸ್ನಾನ ಎಲ್ಲ ಮಾಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆಯಮ್ಮನ ಬೇಡ್ಕೊಂಡು, ಅಮ್ಮ ಸಕಲ ಎಲ್ಲ ಜನಗಳು, ಸಾಮಾನ್ಯ ಜನಗಳಿಂದ ಹಿಡಿದು ಒಳ್ಳೆ ಒಳ್ಳೆ ಜನಗಳನ್ನ ನಮ್ಮ ಈ ಪ್ರಕೃತಿನ ಇಲ್ಲಿರೋಂಥ ಸುತ್ತಮುತ್ತ ಜನ, ನಮ್ಮ ಜೊತೆಗಿರೋರು, ನಮ್ಮ ಕುಟುಂಬ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕುಟುಂಬನ ಬಿಟ್ಟು ನಾವು ಬೇಡ್ಕೋಬೇಕು ಸರ್ ಜನಗಳಿಗೆ.
ಹ್ಞೂ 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 ಹ್ಞೂ
ಜನನ ನಾವು ಊಟ ಕರೆದು ಹಾಕಿದ್ರೆ ಅವ್ರಿಗೆ ಒಳ್ಳೇದಾಗಲಿ ಅಂತ, ಅದು ಒಳ್ಳೇದಾಗಲ್ಲ ಸರ್, ಜನ ಒಳ್ಳೇದು ಬಯಸಲ್ಲ ಸರ್.
ಹ್ಞೂ
ಅದೇ ಎಲ್ಲರೂ ಚೆನ್ನಾಗಿರಲಿ, ನಮ್ಮ ಪ್ರಕೃತಿ ಚೆನ್ನಾಗಿರಲಿ, ನಮ್ಮ ಭೂಮಿ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ ನಾವು ಬೇಡ್ಕೊಂಡು ನಾವು ಗೋಮಾತೆಗೆ ಏನು ಸೇವೆ ಸಲ್ಲಿಸ್ತೀವಿ, ಊಟ ಮಾಡಿಸ್ತೀವಿ, ಅಲ್ಲಿ ನಿಜವಾಗ್ಲೂ ಫಲ ಸಿಗ್ತದೆ.
ಹ್ಞೂ
ಮುಕ್ಕೋಟಿ ದೇವರುಗಳಲ್ಲಿ ಒಲಿತಾರೆ.
ಹ್ಞೂ
ಪಕ್ಷಿಗಳಿಗೆ ಊಟ ಹಾಕಿದ್ರೆ ನವಗ್ರಹಗಳು ಶಾಂತಿ ಆಗ್ತದೆ.
ಹ್ಞೂ
ಆ ನಾಯಿಗಳಿಗೆ ಹಾಕಿದ್ರೆ ಭೈರವ ಶಾಂತಿ ಆಗ್ತಾನೆ, ಭೈರವನು ಖುಷಿ ಆಗ್ತದೆ, ಇಂಪ್ರೆಸ್ ಆಗ್ತಾನೆ ಅವನು.
ಹ್ಞೂ
ಅದಾದಮೇಲೆ ಹಸುಗಳಿಗೆ ಊಟ ಹಾಕಿದ್ರೆ ಮುಕ್ಕೋಟಿ ದೇವರುಗಳು ಶಾಂತಿ ಆಗ್ತಾರೆ. ಇದೆಲ್ಲನೂ ಲಾಜಿಕ್ಗಳು ಅರ್ಥ ಮಾಡ್ಕೋಬೇಕು ಸರ್. ಜನ ಅರ್ಥ ಮಾಡ್ಕೊತಿಲ್ಲ, ಸುಮ್ಮನೆ ದೇವಸ್ಥಾನಕ್ಕೆ ರೌಂಡ್ ಹೊಡಿತಾರೆ ಹೊಡಿತಾರೆ ಹೊಡಿತಾರೆ. ಇದೆಲ್ಲ ಅರ್ಥ ಮಾಡ್ಕೊಂಬಿಟ್ರೆ ಸರ್ ಚೆನ್ನಾಗಿ ಅನಿಸುತ್ತೆ.
ಹ್ಞೂ
ಜನಗಳಿಗೆ ಮಾಡೋದಕ್ಕಿಂತ ಪ್ರಾಣಿ ಪಕ್ಷಿಗಳಿಗೆ ಮಾಡಿಬಿಟ್ರೆ ನಿಜವಾಗ್ಲೂ ರಿಸಲ್ಟ್ ಸಿಗುತ್ತೆ.
ಹ್ಞೂ ಮೂಕ ಪ್ರಾಣಿಗಳು ಅವು ಇನ್ನೂ ಶುದ್ಧವಾಗಿರುತ್ತೆ, ಮೋಸ ಇಲ್ಲ.
ಹಾಂ, ಹೌದು ಹೌದು, ಇಷ್ಟು ಇಂಪಾರ್ಟೆಂಟ್ ಇದೆ ಸರ್ ವಿಷಯ.
ಸೊ ವೀಕ್ಷಕರೇ, ಯಾಕಂದರೆ ಪ್ರತಿಯೊಬ್ಬರು ಇಲ್ಲಿ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಪ್ರತಿಯೊಬ್ಬರು ಅವ್ರಿಗನ್ಸಿದ್ದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅರಿವಿದ್ರು ಇರುತ್ತೆ. ಮನುಷ್ಯರಿಗೆ ಅನ್ನ ಕೆಲವರಿಗೆ ತುಂಬ ಅನ್ನ ಅವಶ್ಯಕತೆ ಇರೋರಿಗೆ ಅನ್ನ ಒಳ್ಳೆಯದು, ಅನ್ನ ಹಾಕಬೇಕು. ಅದು ಬಿಟ್ಟು ಪ್ರಾಣಿ, ಮೂಕ ಪ್ರಾಣಿಗಳಿಗೆ, ಅದರಲ್ಲೂ ಗೋಮಾತೆ ಅಂದಾಗ ಅದು ಇಡೀ ನಮ್ಮ ಭಾರತ ದೇಶ ಒಂದು ಒಳ್ಳೆ ರೀತಿಯಲ್ಲಿ ಪೂಜ್ಯ ಭಾವನೆಯಿಂದ ನೋಡೋಂಥ ಒಂದು ಪ್ರಾಣಿ, ಮೂಕ ಪ್ರಾಣಿ. ಅದರಲ್ಲಿ ಸ್ವದೇಶಿ ಹಸುಗಳು, ಸೊ ಸೀಮೆ ಹಸು, HF ಆ ತಳಿಗಳಲ್ಲ, ಸೊ ದೇಶಿ ತಳಿಗಳು ಅಂಥ ಹಸುಗಳಿಗೆ ಎಲ್ಲಾದರೂ ದಾರಿಯಲ್ಲೋ ಇಲ್ಲ ಎಲ್ಲಾದರೂ ಒಂದು ಕಡೆ ಗೋಶಾಲೆನಲ್ಲೋ ಎಲ್ಲೋ ಒಂದು ಕಡೆ ಅದನ್ನು ಮಾಡೋದ್ರಿಂದ 100% ಅದು ಒಂದು ಒಳ್ಳೆಯದೇ. ಅದು ದೇವರು ಕೂಡ ಮೆಚ್ಚುವಂಥ ಕೆಲಸಗಳು. ಸಾಧ್ಯವಾದರೆ ಅಂಥ ಕೆಲಸಗಳನ್ನ ಯಾರ ಸಾಧ್ಯ ಇರುತ್ತೆ ಮಾಡೋದಕ್ಕೆ ಅಂಥವ್ರು ಮಾಡಿ ಆ ಒಂದು ಪುಣ್ಯನ ಅವರು ಮತ್ತು ಆ ಕುಟುಂಬಕ್ಕೆ ಅದು ಸಿಗುತ್ತೆ 100%. ಆ ಒಂದು ಮೂಕ ಪ್ರಾಣಿ ಏನು ನೀವು ಕೊಟ್ಟೇನು ತಿನ್ನುತ್ತೆ, ಅದು ಹೊಟ್ಟೆ ತುಂಬಿದಾಗ ಅದರದ್ದು ಸಂತೋಷ, ಅದರದ್ದು ಎಷ್ಟು ಶಾಂತಿ ಇರುತ್ತೋ ಆ ಥರದ್ದೊಂದು ಶಾಂತಿ ವಾತಾವರಣ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ ಖಂಡಿತ ಅದು ದೇವರು ಆಶೀರ್ವಾದ ಸಿಕ್ಬಿಡುತ್ತೆ. ಸೊ ಈ ವಿಚಾರಗಳು ಸಾಕಷ್ಟು ಒಂದು ಗೌಪ್ಯವಾಗಿರೋ ವಿಚಾರಗಳನ್ನ, ಎಲ್ಲರಿಗೂ ಅವಶ್ಯಕತೆ ಇರೋ ವಿಚಾರಗಳನ್ನ ಗುರುವರು ತಿಳಿಸ್ತಾ ಬಂದಿದ್ದಾರೆ. ಮತ್ತಷ್ಟು ಮುಂದೆ ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳು ಮಾತಾಡೋದಿದೆ. ಸೊ ಸಮಯ ಬಂದಾಗ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡುಗಳನ್ನ ನೋಡ್ತಾ ಹೋಗಿ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.